Good morning all, welcome back to Bhoomi Shetty's YouTube channel. After a long time ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಯುಸಿನೇ ಇದ್ದೆ ಆ್ಯಂಡ್ ಹಾಗೆ ನನ್ನ ಮೊಬೈಲ್ ಸ್ಟೋರೇಜ್ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ವೀಡಿಯೋಸು ಎಲ್ಲದನ್ನು ಮಾಡೋದು ಬಿಟ್ಬಿಟ್ಟಿದ್ದೀನಿ. ಓಕೆ, ಇವತ್ತು ಮಾಡ್ತಿರೋ ಏನು ಕಾರಣಪ್ಪ ವೀಡಿಯೋ ಅಂದರೆ, ಇವತ್ತು ನನ್ನ ತಮ್ಮನ ಹಾಸ್ಟೆಲಿಗೆ ಬಿಡ್ತಾ ಇದ್ದೀವಿ. ಬನ್ನಿ, ಒಂದು ರಿಯಾಕ್ಷನು ಎಲ್ಲ ಹೆಂಗಿದೆ ಅಂತ ಕೇಳೋಣ. ಆ್ಯಂಡ್ ಹಾಗೆ ಈಗ ಟೈಮು ನೈನ್ ಓ ಕ್ಲಾಕ್ ಆಗಕ್ಕೆ ಬಂತು. ಇನ್ನೇನು ಅವನ್ನ ಹೋಗಿ ಬಿಡಬೇಕು. ನೋಡಿ, ನೈನ್ ಓ ಕ್ಲಾಕ್ ಆಯಿತು ಟೈಮು. ಸೊ ಈಗ ಹೋಗಿ ಬಿಟ್ಟು ಬರಬೇಕು. ನೈನ್ ಫಾರ್ಟಿ ಫೈವ್ ಒಳಗೆ ಬಿಡ ಬಿಡಿ ಅಂತ ಹೇಳಿದ್ದಾರೆ. ಸೊ ಹೋಗಿ ಬಿಟ್ಟು ಬರಬೇಕು. ಅವನದು ಲಗೇಜ್ದೆಲ್ಲ ಪ್ಯಾಕ್ ಆಗಿದೆ, ಬನ್ನಿ ತೋರಿಸ್ತು. ಎಲ್ಲ ಪ್ಯಾಕ್ ಆಗಿದೆ, ಬಕೆಟ್ ಎಲ್ಲದನ್ನು ಇಟ್ಟಿದ್ದೀವಿ, ಎಲ್ಲ ಆಗಿದೆ ನೋಡಿ ಇವನು. ಹಾಯ್ ಅದೇ.
ಹಾಯ್.
ನನಗಂತೂ ಬೇಜಾರಾಗ್ತಾ ಇದೆ ಕಳ್ಸೋಕ್ಕೆ, ಬಟ್ ಅವನು ಚೆನ್ನಾಗಿ ಓದಲಿ ಅಂತ ಹಾಸ್ಟೆಲಿಗೆ ಹಾಕ್ತಾ ಇದ್ದೀವಿ. ನಿಂಗೆ ಹೆಂಗೆ ಅನಿಸ್ತಿದೆ ಅದೇ?
ಸ್ವಲ್ಪ ಬೇಜಾರಾಗ್ತಿದೆ ಅಷ್ಟೇ.
ಸ್ವಲ್ಪ ಬೇಜಾರಾಗ್ತಾ ಇದೆ ಅಷ್ಟೇ. ಅವನಿಗೆ ಒಟ್ಟು ನಾವು ಯಾರು ಅದು ಮಾಡು ಇದು ಮಾಡು ಅಂತ ಅನ್ನಲ್ವಲ್ಲ, ಅದಕ್ಕೆ ಖುಷಿ ಅವನಿಗೆ, ಅಲ್ಲೇನಾ?
ಹಾಂ.
ಆಮೇಲೆ ಹೋದ್ಮೇಲೆ ಗೊತ್ತಾಗುತ್ತೆ, ನೋಡೋಣ. ಬನ್ನಿ, ಅಲ್ಲಿ ಸ್ಕೂಲ್ ಹತ್ರಕ್ಕೆ ಹೋದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅಲ್ಲೇನಾದ್ರು ಪರ್ಮಿಷನ್ ಸಿಕ್ಕಿದ್ರೆ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಹೆಂಗಿರ್ತಾನೆ ಏನು ಅಂತ. ಅಲ್ಲ ಅದೇ ಏನೋ ಖುಷಿಲಿದ್ದಾನೆ ಈಗ, ಫಸ್ಟ್ ಅಲ್ವಾ ಅಂತ.
ಹಾಂ.
ನೋಡೋಣ, ಅಲ್ಲಿಗೆ ಹೋದ್ಮೇಲೆ ಮಿಸ್ ಮಾಡ್ಕೊತಾನೆ. ಸ್ವಲ್ಪನಾದ್ರಲ್ಲ ಪೂರ್ತಿನೇ ಮಿಸ್ ಮಾಡ್ಕೊತಾನೆ ನಮ್ಮನ್ನು. ನಾನಂತೂ ತುಂಬ ಮಿಸ್ ಮಾಡ್ಕೊತೀನಿ, ನನ್ನ ಜೊತೆ ಜಗಳ ಆಡ್ತಾ ಇದ್ದಿದ್ದು ಎಲ್ಲದನ್ನು. ನೋಡೋಣ. ಸರಿ, okay, see you in school. Bye bye.
Bye bye.
ಆಮೇಲೆ ಲಗೇಜ್ ಎಲ್ಲ ತೊಗೊಂಡು ಆಟೋದಲ್ಲಿ ಹೊರಟ್ವಿ ಅವ್ರ ಸ್ಕೂಲ್ ಕಡೆಗೆ. ಅವನಿಗೆ ಸ್ವಲ್ಪ ಬೇಜಾರಿತ್ತು, ಅವನಿಗಿಂತ ತುಂಬ ಬೇಜಾರು ನನಗೆ ನಮ್ಮಮ್ಮಂಗೆ ಇತ್ತು ತುಂಬಾ. ಬಟ್ ನಾವು ಅವನ ಮುಂದೆ ತೋರಿಸ್ಕೊತಾ ಇರಲಿಲ್ಲ ಅಷ್ಟೇ. ತುಂಬ ಅಂದರೆ ತುಂಬ ಬೇಜಾರಾಗ್ತಾಯಿತ್ತು. ನಾನಂತೂ ತುಂಬ ಮಿಸ್ ಮಾಡಿಕೊಂಡೆ. ಈಗೊಂದು ಫೈವ್ ಡೇಸ್ ಅಂತೂ ಆಗ್ತಾನೇ ಇಲ್ಲ ನನಗೆ ಅವ್ನು ಬಿಟ್ಟಿರೋಕ್ಕೆ. ಆಮೇಲೆ ಟೀಚರ್ಸ್ ಡೇ ಸೆಲೆಬ್ರೇಷನ್ ಇತ್ತು ಅವ್ರ ಸ್ಕೂಲಲ್ಲಿ. ಫ್ರೈಡೇ ಇದ್ದಿದ್ದು teachers day, but Monday celebrate ಮಾಡ್ತಾಯಿದ್ರು. ನಾವು ಸ್ಕೂಲ್ಗೆ ಹೋಗುವಾಗ ಅವನಿಗಂತೂ ಖುಷಿ, ಫುಲ್ ಸ್ಪೋರ್ಟ್ಸ್ ಆಡ್ತಿದ್ರು ಅಂತ. ಆಮೇಲೆ ಅವನಿಗೆ ಅಂತಲೇ ಟ್ರಂಕ್ ಎಲ್ಲ ಕೊಟ್ಟರು. ನಾವು ಅವರ ರೂಮ್ ಒಳಗೆಲ್ಲ ಹೋಗೋಗಿರಲಿಲ್ಲ. ಸೊ ಹಾಗಾಗಿ ನೀವು ಹೋಗಬೇಡಿ ಅಂತ ಹೇಳಿದ್ರು, ಹೋಗಲಿಲ್ಲ. ಹಾಗೆ ವೀಡಿಯೋ ಮಾಡಿಕೊಂಡೆ, ಮಾಡೋಂಗಿರಲಿಲ್ಲ. ಆಮೇಲೆ ಬಕೆಟ್ ಒಂದು ಮರ್ತೋಗ್ಬಿಟ್ಟಿದ್ವಿ ಬೆಳಗ್ಗೆ. ಆಮೇಲೆ ಮತ್ತೆ ಮಧ್ಯಾಹ್ನ ಹೋಗಿ ನಾನು ಅಮ್ಮ ಹೋದಾಗ ಅಳ್ತಾ ಇದ್ದ, ಮಿಸ್ ಮಾಡ್ಕೊತಿದ್ದೀನಿ ಅಂತ. ಒಂಥರ ಏನೋ ಅಡ್ಜಸ್ಟ್ ಆಗಿದ್ದಾನೆ. Thank you for watching. See you next video.